ಸಿದ್ದರಾಮಯ್ಯನವರೇ, ನಿಮಗೊಂದು ದೊಡ್ಡ ನಮಸ್ಕಾರ. ಹಾಗೆ ಕೃಷಿ ಸಚಿವರಾದಂಥ ಚೆಲುವನಾರಾಯಣ ಸ್ವಾಮಿಯವರೇ, ನಿಮಗೂ ಒಂದು ದೊಡ್ಡ ಸಾಷ್ಟಾಂಗ ನಮಸ್ಕಾರ. ನಾಚಿಕೆ ಆಗಬೇಕು ನಿಮ್ಮ ಸರ್ಕಾರಕ್ಕೆ, ನಿಮ್ಮ ಯೋಗ್ಯತೆಗೆ. ಕರ್ನಾಟಕ ರಾಜ್ಯಾದ್ಯಂತ ಬಹುತೇಕ ಭಾಗದಲ್ಲಿ ಈ ವರ್ಷ ವ್ಯಾಪಕವಾಗಿ ಮಳೆ ಆಗ್ತಾಯಿದೆ. ಕೃಷ್ಣಾ ಜಲಾನಯನ ಪ್ರದೇಶ ಆಗಿರ್ಬೋದು, ತುಂಗಭದ್ರಾ ಜಲಾನಯನ ಪ್ರದೇಶ ಆಗಿರ್ಬೋದು, ಕಾವೇರಿ ಜಲಾನಯನ ಪ್ರದೇಶ ಆಗಿರ್ಬೋದು, ಎಲ್ಲ ಜಿಲ್ಲೆಗಳಲ್ಲೂ ಮಳೆ ಆಗ್ತಿದ್ರೂ ಕೂಡ ರೈತರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಮಟ್ಟಿಗೆ ನೀವು ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ದೀರಾ ಅಂದರೆ ನಾಚಿಕೆ ಆಗುತ್ತೆ ಹೇಳ್ಕೊಳ್ಳೋದು. ಬಹುತೇಕ ಮಧ್ಯ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗದ ರೈತರು ಕೃಷಿ ಚಟುವಟಿಕೆ ನಿರತರಾಗಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಅವರ ಒಂದು ಬೆಳೆಗಳ ಪೋಷಣೆಗೆ ಬೇಕಾದಂಥ ಒಂದು ಗೊಬ್ಬರವನ್ನು ವಿತರಣೆ ಮಾಡುವಲ್ಲಿ ನಿಮ್ಮ ಸರ್ಕಾರ ಇಷ್ಟು ವಿಫಲ ಆಗಿದೆ ಅಂದರೆ ರೈತರ ವಿಚಾರದಲ್ಲಿ ಹುಡುಗಾಟ ಆಡ್ತಾಯಿದ್ದೀರಾ. ನಾನು ಚೆಲುವನಾರಾಯಣ ಸ್ವಾಮಿ ಅವರಿಗೆ ನಾನು ಕೇಳಲಿಕ್ಕೆ ಬಯಸ್ತೀನಿ, ನಿಮಗೇನಾದರೂ ಕಾಮನ್ ಸೆನ್ಸ್ ಇದ್ದರೆ ರೈತರ ವಿಚಾರದಲ್ಲಿ ನೀವು ಮಾತನಾಡಿ. ಕರ್ನಾಟಕದ ಗೃಹ ಸಚಿವರು ಆಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಒಂದು ವಿಚಾರದಲ್ಲಿ ಮಾತನಾಡೋದೇನಿದೆ? ಕೃಷಿ ಸಚಿವರಾಗಿರ್ತಕ್ಕಂಥದ್ದು ನೀವುಗಳು, ಇದರ ಜವಾಬ್ದಾರಿ ನಿಮ್ಮದು. ಇವತ್ತು ಮಧ್ಯ ಕರ್ನಾಟಕ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆಗಿರ್ಬೋದು, ರೈತರು ಎಷ್ಟು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ ಅಂದರೆ ನೀರು ಸಿಗೋದೇ ಅಪರೂಪ ಅವರಿಗೆ, ನೀರು ಸಿಗೋದೇ ಅಪರೂಪ, ಮಳೆ ಬರೋದೇ ಅಪರೂಪ, ಮಳೆ ಬಂದರೆ ಅಮೃತ ಇದ್ದಾಗೆ ಅವರಿಗೆ. ಆದರೂ ಕೂಡ ಈ ವರ್ಷ ಉತ್ತಮವಾಗಿ ಮಳೆ ಆಗ್ತಿದೆ. ಇಂಥ ಪರಿಸ್ಥಿತಿ ಇದ್ದರೂ ಕೂಡ ಇವತ್ತು ರೈತರು ಬೆಳೀತಕ್ಕಂಥ ಒಂದು ಬೆಳೆ ಯಾವುದೇ ಆಗಿರ್ಬೋದು, ಅದಕ್ಕೆ ಬೇಕಾದಂಥ ಒಂದು ಪೂರಕ ವ್ಯವಸ್ಥೆ ಮಾಡುವಲ್ಲಿ ನಿಮ್ಮ ಸರ್ಕಾರ ವಿಫಲ ಆಗಿದೆಯಲ್ಲ, ನಾಚಿಕೆ ಆಗಲ್ವ ನಿಮ್ಗಳಿಗೆ? ನಾಚಿಕೆ ಆಗಲ್ವ? ಒಂದು ಕೃಷಿಗೆ ಬೇಕಾದಂಥ ಒಂದು ಗೊಬ್ಬರವನ್ನು ವಿತರಣೆ ಮಾಡುವಲ್ಲಿ ನಿಮಗೆ ಆಗ್ತಾ ಇಲ್ಲ ಅಂದರೆ ನೀವು ಸರ್ಕಾರವನ್ನು ಯಾಕೆ ನಡೆಸ್ತೀರಾ? ಇವತ್ತು ಸರ್ಕಾರ ಯಾವುದೇ ಒಂದು ವಿಚಾರವನ್ನು ಕೇಳಿದರೂ ಕೂಡ ಕೇಂದ್ರದತ್ತ ಬಟ್ಟು ಮಾಡುತ್ತೆ. ಅಕ್ಕಿ ವಿತರಣೆ ಬಗ್ಗೆ ಕೇಳಿದರೂ ಕೂಡ ಕೇಂದ್ರ ಸರ್ಕಾರ ನಮಗೆ ಅನುದಾನವನ್ನು ಕೊಡ್ತಾ ಇಲ್ಲ, ಅಕ್ಕಿ ಪೂರೈಕೆನೇ ಮಾಡ್ತಾ ಇಲ್ಲ, ಹಾಗಾಗಿ ನಮ್ಮಲ್ಲಿ ಸ್ಟಾಕ್ ಇಲ್ಲ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಕೊಡ್ತಕ್ಕಂಥ, ನಿರ್ಲಕ್ಷ್ಯ ಹೇಳಿಕೆಯನ್ನು ಕೊಡ್ತಕ್ಕಂಥ ನಿಮ್ಮಂಥ ವ್ಯವಸ್ಥೆ ಇವತ್ತು ಎಷ್ಟರ ಮಟ್ಟಿಗೆ ಕರ್ನಾಟಕದ ರೈತರನ್ನ ಬೀದಿಯಲ್ಲಿ ನಿಲ್ಲಿಸಿದೆ ಅಂದರೆ, ಯಾವುದೇ ಒಂದು ಅಂಗಡಿಯಲ್ಲಿ ಹೋಗಿ ಕೇಳಿದರೂ ಕೂಡ ಸ್ಟಾಕ್ ಇಲ್ಲ, ನೋ ಸ್ಟಾಕ್ ಅಂತಕ್ಕಂಥ ಬೋರ್ಡ್ ಹಾಕಿರ್ತಕ್ಕಂಥದ್ದು. ಬಹುತೇಕ ದಾವಣಗೆರೆ, ಕೊಪ್ಪಳ, ಯಾದಗಿರಿ ಭಾಗದ ರೈತರು ಇವತ್ತು ಪರಿತಪಿಸ್ತಾ ಇದ್ದಾರೆ. ಒಂದು ಗೊಬ್ಬರವನ್ನು, ಸಿಂಪಲ್ ವಿಷಯ ಇದು, ರೈತರಿಗೆ ಬೇಕಾದಂಥ ಒಂದು ಪೂರಕ ವ್ಯವಸ್ಥೆಯನ್ನು ಮಾಡುವಲ್ಲಿ ಎಷ್ಟು ನಿರ್ಲಕ್ಷ್ಯವನ್ನು ವಹಿಸಿದ್ದೀರಾ ಅಂದರೆ ನಿಮ್ಮ ಯೋಗ್ಯತೆಗೆ ನಾಚಿಕೆ ಆಗಬೇಕು. ಭಾರತೀಯ ಹವಾಮಾನ ಇಲಾಖೆ ಮೊದಲೇ ಹೇಳಿತ್ತು ಈ ಬಾರಿ ಉತ್ತಮವಾದಂಥ ಮಳೆಯಾಗುತ್ತೆ ಅಂತ. ಅದನ್ನೇ ಅವಲಂಬಿಸಿಕೊಂಡು ರೈತರು ಈ ಬಾರಿ ಕೃಷಿ ಚಟುವಟಿಕೆ ಚಟುವಟಿಕೆಯಲ್ಲಿ ತೊಡಗಿರ್ತಕ್ಕಂಥದ್ದು. ಅವಧಿಗೂ ಮೊದಲೇ ಮುಂಗಾರು ಮಾರುತಗಳು ಬಂದಿರತಕ್ಕಂಥದ್ದು. ಜೂನ್ ಹಾಗೂ ಜುಲೈ, ಆಗಸ್ಟ್ ಈ ಒಂದು ಅವಧಿಯಲ್ಲಿ ಬಹುತೇಕ ಕರ್ನಾಟಕದಲ್ಲಿ ಉತ್ತಮವಾಗಿ ಮಳೆಯಾಗಿದೆ. ಇದನ್ನೇ ಆಧರಿಸಿ ರೈತರು ಇವತ್ತು ಕೃಷಿ ಚಟುವಟಿಕೆಯಲ್ಲಿ ತೊಡಗಿದರೆ ಅದಕ್ಕೆ ಬೇಕಾದಂಥ ಒಂದು ಪೂರಕ ವ್ಯವಸ್ಥೆ ಮಾಡುವಲ್ಲಿ ನಿಮ್ಮ ಸರ್ಕಾರ ವಿಫಲ ಆಗಿದೆಯಲ್ಲ, ನಾಚಿಕೆ ಆಗಲ್ವಾ ನಿಮಗೆ?
ಈ ಭಾರತದ ಮೂಲಾಧಾರ ಕೃಷಿ, ಕೃಷಿಯನ್ನೇ ಅವಲಂಬಿಸಿರ್ತಕ್ಕಂಥವ್ರನ್ನ ಇವತ್ತು ಈ ರೀತಿ ನಿರ್ಲಕ್ಷ್ಯ ಮಾಡಿದರೆ ಮುಂದಿನ ದಿನಗಳಲ್ಲಿ ಈ ಒಂದು ವ್ಯವಸ್ಥೆ ಇದೆಯಲ್ಲ, ನಿಜಕ್ಕೂ ಕೂಡ ನಾನು ರೈತರ ವಿಚಾರವಾಗಿ ನಾನು ಮಾತಾಡ್ತಿರ್ತಕ್ಕಂಥದ್ದು, ಯಾವುದೇ ಒಂದು ಪಕ್ಷದ ಪರವಾಗಿ ನಾನು ಮಾತನಾಡ್ತಿರ್ತಕ್ಕಂಥದ್ದಲ್ಲ. ಭಾರಿ ದೊಡ್ಡ ಬೆಲೆಯನ್ನು ಕಟ್ಟಬೇಕಾಗುತ್ತೆ ಸಿದ್ದರಾಮಯ್ಯನವರೇ. ಹುಡುಗಾಟ ಆಡಬೇಡಿ. ನೀವು ಬೇರೆ ಬೇರೆ ವಿಚಾರಗಳಿಗೆ ಬೇರೆ ಬೇರೆ ಯೋಜನೆಗಳನ್ನು ಮಾಡಲಿಕ್ಕೆ ನಿಮಗೆ ದೂರದೃಷ್ಟಿ ಇದೆ. ಕೆಲಸಕ್ಕೆ ಬರದಂಥ ಬಿಟ್ಟಿ ಯೋಜನೆಗಳು, ಸಾವಿರಾರು ಕೋಟಿ ರೂಪಾಯಿ ಅನುದಾನವನ್ನು ಅಲ್ಲಿ ಹಾಕ್ತಕ್ಕಂಥದ್ದು, ಇಡೀ ವ್ಯವಸ್ಥೆಯನ್ನು ಕುಲುಗೆಡಿಸ್ತಕ್ಕಂಥದ್ದು, ನಿಮ್ಮಂಥವರು ನಿಮ್ಮಂಥವ್ರ ಕೈಗೆ ಅಧಿಕಾರ ಕೊಟ್ಟ ಪರಿಣಾಮವಾಗಿ ಇವತ್ತು ರೈತರು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ನಾಚಿಕೆ ಆಗಲ್ವ ನಿಮ್ಗಳಿಗೆ? ಏನಿದೆ, ಏನು ಬರ್ತಾ ಇದೆ ಪೇಪರ್ನಲ್ಲಿ? ಚೆಲುವನಾರಾಯಣ ಸ್ವಾಮಿಯವರೇ, ನಿಮ್ಮ ಯೋಗ್ಯತೆಗೆ ಮಣ್ಣು ಹಾಕ. ಕೇಂದ್ರ ಸರ್ಕಾರದ ಬೊಟ್ಟು ಮಾಡ್ತಾ ಇದ್ದೀರಾ. ಒಂದು ಗೊಬ್ಬರ ವಿತರಣೆಯಲ್ಲಿ ಇಷ್ಟು ನೀವು ನಿರ್ಲಕ್ಷ್ಯವನ್ನು ವಹಿಸಿದ್ದೀರಿ ಅಂದರೆ ನೀವು ಏನು ಮಾಡಲಿಕ್ಕೆ ನಾನು ಲಾಯಕ್ಕಿದ್ದೀರಾ ಅಂತ ನಾನು ಕೇಳಲಿಕ್ಕೆ ಬಯಸ್ತೀನಿ. ನೀರು ಕೊಡೋದಕ್ಕಿಂತ ನಿಮ್ಗೆ ಯೋಗ್ಯತೆ ಇಲ್ಲ, ನೀವು ಅಯೋಗ್ಯರು ಅಂತ ಗೊತ್ತಿರ್ತಕ್ಕಂಥದ್ದೇ. ಆದರೆ ಕೃಷಿ ಚಟುವಟಿಕೆ ಬೇಕಾದಂಥ ಒಂದು ಸಣ್ಣ ವ್ಯವಸ್ಥೆ, ಗೊಬ್ಬರದ ವಿತರಣೆ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ನೀವು ಏನು ಮಾಡಬಲ್ಲಿರಿ ಅನ್ನೋದನ್ನು ನಾವಿಲ್ಲಿ ಕೇಳಬೇಕಾಗುತ್ತೆ. ಉತ್ತರ ಕರ್ನಾಟಕದ ರೈತರಾಗಿರ್ಬೋದು, ಅವ್ರ ಕ ಯಾವುದೇ ಒಂದು ಭಾಗದ ರೈತರಾಗಿರ್ಬೋದು, ರೈತರ ವಿಚಾರದಲ್ಲಿ ಈ ರೀತಿ ನಿರ್ಲಕ್ಷ್ಯವನ್ನು ವಹಿಸಿದರೆ ಸರ್ಕಾರಗಳು ಯಾವುದೇ ಆಗಿರ್ಬೋದು, ಯಾವುದೇ ಪಕ್ಷ ಆಗಿರ್ಬೋದು, ಬರೀ ಬೆಲೆಯನ್ನು ಕಟ್ಟಬೇಕಾಗುತ್ತೆ ನೀವುಗಳು. ರೈತರ ವಿಚಾರದಲ್ಲಿ ಹುಡುಗಾಟವನ್ನು ಮಾಡಬೇಡಿ ನೀವು. ರೈತರನ್ನು ನಿರ್ಲಕ್ಷ್ಯ ಮಾಡಿದರೆ ಬರೀ ದೊಡ್ಡ ಹೊಡೆತವನ್ನು ತಿನ್ನಬೇಕಾಗುತ್ತೆ. ಈ ಕೂಡಲೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈತರಿಗೆ ಏನೋ ಒಂದು ವ್ಯವಸ್ಥೆ ಬೇಕು, ಈ ಗೊಬ್ಬರದ ವಿಚಾರದಲ್ಲಾಗಿರ್ಬೋದು, ರೈತರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಯಾವುದೇ ಆಗಿರ್ಬೋದು, ಅವರಿಗೆ ಬೇಕಾದಂಥ ಒಂದು ಆ ನಿಟ್ಟಿನಲ್ಲಿ ನೀವು ಸಾಗದೆ ಹೋದರೆ ಮುಂದಿನ ದಿನಗಳಲ್ಲಿ ರಾಜಕಾರಣಿಗಳೇ, ಯಾವುದೇ ಪಕ್ಷದ ರಾಜಕಾರಣಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಈ ರೀತಿ ವ್ಯವಸ್ಥೆ ಇದೆಯಲ್ಲ, ನಿಜಕ್ಕೂ ಕೂಡ ರಾಷ್ಟ್ರವನ್ನು ರಾಜ್ಯವನ್ನು ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ ಅಂದರೆ, ಇವತ್ತು ರೈತರು ಕೃಷಿ ಚಟುವಟಿಕೆ ನಡೆಸ್ತಕ್ಕಂಥದ್ದೇ ಅಪರೂಪ. ರೈತರಿಗೆ ಬೇಕಾದಂಥ ಒಂದು ಪೂರಕ ವ್ಯವಸ್ಥೆ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಅದಕ್ಕೆ ಬೇಕಾದಂಥ ಒಂದು ಬೆಂಬಲ ಬೆಲೆ ಇಲ್ಲ. ಹಾಗಾಗಿ ರೈತರು ಸೋತು ಸುಣ್ಣಾಗಿ ಹೋಗಿದ್ದಾರೆ. ಈ ವ್ಯವಸಾಯನೇ ಬೇಡ ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದಿರ್ತಕ್ಕಂಥ. ಆದರೆ ಈ ಒಂದು ಸಂದಿಗ್ಧ ಪರಿಸ್ಥಿತಿ ಇದ್ದರೂ ಕೂಡ ಇವತ್ತು ರೈತರು ಕೃಷಿ ಚಟುವಟಿಕೆಯನ್ನು ಅಲ್ಲಿ ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಅದಕ್ಕೆ ಬೇಕಾದಂಥ ಒಂದು ಪೂರಕ ವ್ಯವಸ್ಥೆ ಮಾಡುವಲ್ಲಿ ಇವತ್ತು ನಮ್ಮ ರಾಜಕಾರಣಿಗಳು, ಜನಪ್ರತಿನಿಧಿಗಳು ನಾಲಾಯಕರು ಅಂತ ಹೇಳಬೇಕಾಗುತ್ತೆ ನಿಮಗೆ. ಇವತ್ತು ಈ ರೀತಿ ಈ ರೀತಿಯ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ರಲ್ಲ, ನಾಚಿಕೆ ಆಗುತ್ತೆ ನಿಮಗೆ. ಮುಂಜಾಗ್ರತೆ ಇಲ್ವಾ? ಕೇಂದ್ರ ಸರ್ಕಾರ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರ ಆಗಿರ್ಬೋದು, ಇಬ್ಬರನ್ನು ಕೂಡ ಪ್ರಶ್ನೆ ಮಾಡಬೇಕಾಗುತ್ತೆ. ಇಲ್ಲಿ ನಾನು ಯಾರನ್ನೂ ಒಬ್ಬರನ್ನು ದೂರ್ಲಿಕ್ಕೆ ಹೋಗೋದಿಲ್ಲ. ಭಾರತಕ್ಕೆ ಬರ್ ಬರಬೇಕಾದಂಥ ಯೂರಿಯಾವನ್ನು ಇವತ್ತಾಗಲೇ ಚೈನಾ ನಿಲ್ಲಿಸಿರ್ತಕ್ಕಂಥದ್ದು, ರಫ್ತನ್ನು ನಿಲ್ಲಿಸಿರ್ತಕ್ಕಂಥದ್ದು.
ಹಾಗಾಗಿ ಮುಂಜಾಗ್ರತೆ ಇಲ್ಲದೆ ಈ ರೀತಿ ವ್ಯವಸ್ಥೆ ಮಾಡಿದ ಒಂದು ಪರಿಣಾಮವಾಗಿ, ಈ ರೀತಿ ಒಂದು ನಡ್ಕೊಂಡ ಒಂದು ಪರಿಣಾಮವಾಗಿ ಇವತ್ತು ರೈತರು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಮರ್ಯಾದೆಯಿಂದ ಈ ಒಂದು ರೈತರ ವಿಚಾರದಲ್ಲಿ ಕರ್ನಾಟಕ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಭಾಳ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗುತ್ತೆ. ಇಲ್ಲದಿದ್ದರೆ ರಾಷ್ಟ್ರಾದ್ಯಂತ ಈಗಲೇ ಕೃಷಿ ಚಟುವಟಿಕೆ ಸೊರಗ್ತಾ ಇದೆ. ದೇಶದಲ್ಲಿ ತಿನ್ನಲಿಕ್ಕೆ ಅನ್ನ ಇಲ್ಲ. ಭವಿಷ್ಯದಲ್ಲಿ ಇದೇ ರೀತಿ ವರ್ತನೆಯನ್ನು ಮಾಡ್ತಾ ಇದ್ದರೆ ರೈತರ ವಿಚಾರದಲ್ಲಿ ಗಂಭೀರವಾಗಿ ಪರಿಗಣಿಸಬೇಕು. ರೈತರು ಅಂದರೆ ಸುಮ್ಮನೆ ತಮಾಷೆ ಮಾಡಬೇಡಿ, ನೀವು ಹಗುರವಾಗಿ ತೆಗೆದುಕೋಬೇಡಿ. ರೈತರೇ ದೇವರು ನಮಗೆ. ಈ ಭಾರತದಲ್ಲಿ ರ- ಕೃಷಿ ವ್ಯವಸ್ಥೆ ಇಲ್ಲ ಅಂದರೆ ರೈ ದೇಶ ಸತ್ತೋಗುತ್ತೆ, ಭಾರತ ಸತ್ತೋಗುತ್ತೆ. ನಮಸ್ಕಾರ.